ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ದ್ವಿತೀಯ PUCಯ ಅರ್ಧವಾರ್ಷಿಕ ಪರೀಕ್ಷೆ ಹಿಂದಿನ ವರ್ಷ ನಡೆದಿರ್ತಕ್ಕಂಥ ವ್ಯವಹಾರ ಅಧ್ಯಯನದಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲ ಭಾಗದಲ್ಲಿರ್ತಕ್ಕಂಥ ಪ್ರಶ್ನೆ ಇದ್ದಾವೆ, ಅಂದರೆ ಒಂದಂಕದ ಪ್ರಶ್ನೆಗಳಿದ್ದಾವೆ, ಬಹು ಆಯ್ಕೆಗಳಿದ್ದರೆ ಕ್ರಮಾಕ್ಷರದೊಂದಿಗೆ ಬರೀಬೇಕು. ಕೆಳಗಿನ ಪ್ರತಿ ಪ್ರಶ್ನೆಗೆ ಒಂದಂಕ ಅಂತಲೇ ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ, ದಕ್ಷತೆ ಎಂದರೆ ಏನು? ಎರಡನೇ ಪ್ರಶ್ನೆ, ನಿರ್ವಹಣೆಯು ಡ್ಯಾಶ್ ಅಂತ ಇದೆ. ಅ ಕಲೆ, ಆ ವಿಜ್ಞಾನ, ಈ ಕಲೆ ಮತ್ತು ವಿಜ್ಞಾನ, ಈ ಯಾವುದೂ ಅಲ್ಲ. ಪ್ರಶ್ನೆ 3, ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಯಾರು? ನಾಲ್ಕನೇ ಪ್ರಶ್ನೆ, ವ್ಯವಹಾರ ಪರಿಸರ ಎಂದರೆ ಏನು? ಐದನೇ ಪ್ರಶ್ನೆ ಇತ್ತು, ಸ್ಥಾಯಿ ಯೋಜನೆಗೆ ಒಂದು ಉದಾಹರಣೆ ಕೊಡಿ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತಿ ನಿಯೋಜನೆಯ ಅಂಶವಲ್ಲ ಅಂತ ಕೇಳಿದ್ದಾರೆ. ಅದರಲ್ಲಿ ಆಪ್ಷನ್ಸ್ ಇತ್ತು, ಅ ಅಧಿಕಾರ, ಆ ಜವಾಬ್ದಾರಿ, ಈ ಉತ್ತರದಾಯಿತ್ವ, ಈ ಅನೌಪಚಾರಿಕ ಸಂಘಟನೆ. ಏಳನೇ ಪ್ರಶ್ನೆ, ವಿಕೇಂದ್ರೀಕರಣ ಎಂದರೇನು? ಎಂಟನೇ ಪ್ರಶ್ನೆ, ನೌಕರರಿಗೆ ಬಡ್ತಿ ನೀಡುವುದರ ಪರಿಣಾಮ ಡ್ಯಾಶ್. ಅ ಸಂಬಳ ಹೆಚ್ಚಾಗುತ್ತದೆ, ಆ ಜವಾಬ್ದಾರಿ ಹೆಚ್ಚಾಗುತ್ತದೆ, ಈ ಉದ್ಯೋಗದಲ್ಲಿ ತೃಪ್ತಿ ಹೆಚ್ಚಾಗುತ್ತದೆ, ಈ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ ಇತ್ತು, ನಿರ್ದೇಶಿಸುವಿಕೆ ಎಂದರೆ ಏನು ಅಂತ ಇದೆ. 10ನೇ ಪ್ರಶ್ನೆ ಇತ್ತು, ನಾಯಕತ್ವದ ಯಾವುದಾದರೂ ಒಂದು ಶೈಲಿಯನ್ನು ಏನು ಮಾಡಬೇಕಿತ್ತು, ತಿಳಿಸ್ಬೇಕಿತ್ತು. 11ನೇ ಪ್ರಶ್ನೆ ಇತ್ತು, CPM ವಿಸ್ತರಿಸಿ ಬರೆಯಿರಿ. 12ನೇ ಪ್ರಶ್ನೆ, ವ್ಯವಹಾರ ಹಣಕಾಸು ಎಂದರೇನು? ಸೊ ಈಗ ನ್ಯೂ ಪ್ಯಾಟರ್ನಲ್ಲಿ ನಿಮಗೆ multiple choice question, fill in the blanks, match the following, ಆಮೇಲೆ ಒನ್ ಸೆಂಟೆನ್ಸ್ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅವುಗಳನ್ನು ಇದೇ ಮಾದರಿಯಲ್ಲಿ ಇರ್ತವೆ, ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋಗಿ. ಇನ್ನು ಎರಡು ಅಂಕದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹಿಂದೆ ಯಾವೆಲ್ಲ ಕೇಳಿದ್ದಾರೆ, ಇವು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಸೊ ನೋಡುವ ಯಾವ ಇದಾವಂದರೆ, ಪ್ರಶ್ನೆ 13, ನಿರ್ವಹಣೆಯನ್ನು ವ್ಯಾಖ್ಯಾನಿಸಿ. 14, ಏಕರೂಪ ಆಜ್ಞೆ ಮತ್ತು ಏಕರೂಪ ನಿರ್ದೇಶನದ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. 15, ಗ್ಯಾಂಗ್ ಪ್ಲಾಕ್ ಎಂದರೇನು? ಇದನ್ನು ಯಾವ ಸಂದರ್ಭಗಳಲ್ಲಿ ಉಪಯೋಗಿಸುತ್ತಾರೆ? 16, ಜಾಗತೀಕರಣ ಎಂದರೇನು? 17, ಯೋಜಿಸುವಿಕೆಯ ಎರಡು ಲಕ್ಷಣಗಳನ್ನು ತಿಳಿಸಿ. 18, ಸಂಘಟನೆಯನ್ನು ವ್ಯಾಖ್ಯಾನಿಸಿ. 19, ಕಾರ್ಯಾತ್ಮಕ ರಚನೆ ಮತ್ತು ವಿಭಾಗೀಯ ರಚನೆಗಳಿರುವ ಯಾವುದಾದರೂ ಎರಡು ವ್ಯತ್ಯಾಸ ತಿಳಿಸಿ. 20, ಬಾಹ್ಯ ಮೂಲ ನೇಮಕಾತಿಯ ಯಾವುದಾದರೂ ಎರಡು ಅನುಕೂಲಗಳನ್ನು ತಿಳಿಸಿ. 21, ಮೇಲ್ವಿಚಾರಣೆಯ ಅರ್ಥವನ್ನು ತಿಳಿಸಿ. 22, ಸಂವಹನ ಪ್ರಕ್ರಿಯೆಯ ಯಾವುದಾದರೂ ಎರಡು ಅಂಶಗಳನ್ನು ತಿಳಿಸಿ. 23, ನಿರ್ವಹಣಾತ್ಮಕ ನಿಯಂತ್ರಣ ಎಂದರೇನು? 24, ಹಣಕಾಸು ನಿರ್ವಹಣೆ ಎಂದರೇನು? ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳು. ಪ್ರಶ್ನೆ 25, ನಿರ್ವಹಣೆಯ ಉದ್ದೇಶಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. 26, FW Taylor ಅವರ ನಿರ್ವಹಣಾ ತತ್ವಗಳನ್ನು ವಿವರಿಸಿ. 27, ವ್ಯವಹಾರ ಪರಿಸರದ ಯಾವುದಾದರೂ ನಾಲ್ಕು ಲಕ್ಷಣಗಳನ್ನು ವಿವರಿಸಿ. 28, ಯೋಜಿಸುವಿಕೆಯ ಯಾವುದಾದರೂ ನಾಲ್ಕು ಮಿತಿಗಳನ್ನು ವಿವರಿಸಿ.
29, ಔಪಚಾರಿಕ ಸಂಘಟನೆ ಮತ್ತು ಅನೌಪಚಾರಿಕ ಸಂಘಟನೆಯ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. 30, ನೌಕರರನ್ನು ಆಯ್ಕೆ ಮಾಡಲು ಉಪಯೋಗಿಸುವ ಯಾವುದಾದರೂ 4 ಆಯ್ಕೆ ಪರೀಕ್ಷೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 31, ಸಂವಹನದ ಯಾವುದಾದರೂ 4 ಮಾನಸಿಕ ಅಡಚಣೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 32, ನಿಯಂತ್ರಿಸುವಿಕೆ ಪ್ರಕ್ರಿಯೆಯ ಒಳಗೊಂಡಿರುವ ವಿವಿಧ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 33, ಹಣಕಾಸು ಯೋಜನೆಯ ಯಾವುದಾದರೂ 4 ಪ್ರಾಮುಖ್ಯತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 34, ಸ್ಥಿರ ಬಂಡವಾಳದ ಮೇಲೆ ಪ್ರಭಾವ ಬೀರುವ 4 ಅಂಶಗಳನ್ನು ವಿವರಿಸಿರಿ. ಇನ್ನು 8 ಅಂಕದ ಪ್ರಶ್ನೆಗಳಿದಾವೆ. 20ರಿಂದ 25 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮಿನಿಮಮ್ 2ರಿಂದ 2.5 ಪುಟದಷ್ಟು ಉತ್ತರಗಳನ್ನು ತಾವುಗಳು ಬರಿಬೇಕಾಗ್ತದೆ. ಸೊ ಏನಿತ್ತು ಪ್ರಶ್ನೆ 35 ಅಂದರೆ, ನಿರ್ವಹಣೆಯ ನಿರಂತರ ಕಾರ್ಯಗಳನ್ನು ಒಳಗೊಂಡ ಪ್ರಕ್ರಿಯೆಯಾಗಿದೆ, ವಿವರಿಸಿರಿ. 36, ನಿರ್ವಹಣೆಯ ತತ್ವಗಳ ಸ್ವರೂಪವನ್ನು ವಿವರಿಸಿರಿ. 37, ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸಿರಿ. 38, ಕಾರ್ಯನಿರತ ತರಬೇತಿ ಹಾಗೂ ಕಾರ್ಯೇತರ ತರಬೇತಿಯ ವಿಧಾನಗಳನ್ನು ವಿವರಿಸಿರಿ. 39, ಆಯ್ಕೆ ಪ್ರಕ್ರಿಯೆಯ ಹಂತಗಳನ್ನು ವಿವರಿಸಿರಿ. 40, ಯಶಸ್ವಿ ನಾಯಕನ ಗುಣಲಕ್ಷಣಗಳನ್ನು ವಿವರಿಸಿರಿ. ಇನ್ನು ಪ್ರಾಯೋಗಿಕ ಪ್ರಶ್ನೆಗಳು ಬರ್ತವೆ. ಮೂರರಲ್ಲಿ ಯಾವುದಾದ್ರೂ 2 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ಪ್ರತಿ ಪ್ರಶ್ನೆಗೆ 5 ಅಂಕ ಇದೆ. 41ನೇ ಪ್ರಶ್ನೆ, ನೀವು ಒಬ್ಬ ನಿರ್ವಾಹಕರಾಗಿ ವ್ಯವಹಾರ ಸಂಸ್ಥೆಗೆ ಅಳವಡಿಸಬಹುದಾದ ಯಾವುದಾದರೂ 10 ಹೆನ್ರಿ ಫಯೋಲ್ ರವರ ನಿರ್ವಹಣಾ ತತ್ವಗಳನ್ನು ಪಟ್ಟಿ ಮಾಡಿ. 42, ನೀವು ಒಬ್ಬ ನಿರ್ವಾಹಕರಾಗಿ ಹೊಸ ವ್ಯವಹಾರ ಘಟಕಗಳನ್ನು ಸ್ಥಾಪಿಸುವಾಗ ಅನುಸರಿಸುವ ಯೋಜನಾ ಪ್ರಕ್ರಿಯೆಯ ಹಂತಗಳನ್ನು ತಿಳಿಸಿ. 43, ಮಾಸ್ಲೋರವರ ಶ್ರೇಣೀಕೃತ ಅಗತ್ಯತೆಗಳ ಸಿದ್ಧಾಂತದ ಅಂದವಾದ ನಕ್ಷೆಯನ್ನು ಚಿತ್ರಿಸಿರಿ. ಸ್ನೇಹಿತರೆ, ಆಲ್ರೆಡಿ ನಾವು ಸೆಕೆಂಡ್ PUCಗೆ ನಿಮ್ಮ ಅರ್ಧ ವಾರ್ಷಿಕ ಪರೀಕ್ಷೆ ಬಹಳ ಕ್ವಶನ್ ಆನ್ ಪೇಪರ್ಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ PUC first and second year exam question paper all subject ಅಂತಲೇ ಇದೆ, ಅದನ್ನು ಒತ್ತಿ ನೋಡ್ಬೋದು. ದಯಮಾಡಿ ನಮ್ಮ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮತ್ತೆ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿದರೆ ಖಂಡಿತವಾಗಿ ನಾವು ಆ ವಿಡಿಯೋವನ್ನು ಹಾಕ್ತೀವಿ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ ಹೊಸ ವಿಡಿಯೋದೊಂದಿಗೆ. ಅಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.